ಒಂದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಆಗಿರ್ತಕ್ಕಂಥ, ಒಂದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಎರಡನೇ ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡಿದ್ದೀನಿ. ಸೊ ಫಸ್ಟ್ ಕ್ವಶನ್ ಪೇಪರ್ನ ಹಾಕಿದ್ದೀನಿ. ಬಹಳ ಒಂದು ಕಮೆಂಟ್ ಇತ್ತು, ಸರ್ ಇನ್ನೊಂದು ಹಾಕಿ ಅನ್ನೋಣ. ಸೊ ಇವತ್ತು ಎರಡನೇ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇಂಗ್ಲೀಷ್ ಮೀಡಿಯಂದವ್ರಿಗೆ ಎಲ್ಲ ವಿಷಯಗಳ ವಿಡಿಯೋಗಳನ್ನು ಇದೇ ಥರದ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ like, share, first time watch ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಕೀಲ ಅಂತಕ್ಕಂಥ ಪದ ಈ ವ್ಯಾಕರಣಾಂಶಕ್ಕೆ ಉದಾಹರಣೆ ಆಗಿದೆ ಅಂತ ಕೇಳಿದರೆ ಸರಿಯಾದ ಉತ್ತರ ಅನ್ವರ್ತಕ ನಾಮ. ಪ್ರಶ್ನೆ ಎರಡು, ಮುಖ ಪದದ ತದ್ಭವ ಪದವಿದು ಅಂತ ಕೇಳಿದರೆ ಮುಖದ ತದ್ಭವ ಆಪ್ಷನ್ ಎ ಮೊಗ ಅನ್ನೋದು ಸರಿ ಉತ್ತರ. ಪ್ರಶ್ನೆ ಮೂರು, ಹೆಬ್ಬೇವು ಪದ ಈ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಸರಿಯಾದ ಉತ್ತರ ಹೆಬ್ಬೇವು ಕರ್ಮಧಾರೆಯ ಸಮಾಸ. ಪ್ರಶ್ನೆ ನಾಲ್ಕು, ಜತಾಘ ಈ ಪದ ಈ ಸಂಧಿಗೆ ಉದಾಹರಣೆ ಆಗಿದೆ ಅಂತ ಕೇಳಿದರೆ ಅದು ವೃದ್ಧಿ ಸಂಧಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಇನ್ನು ಒಂದು ವಾಕ್ಯದಲ್ಲಿ ಹನ್ನೆರಡು ಪ್ರಶ್ನೆಗಳನ್ನು ಕೊಡ್ತಾರೆ ಉತ್ತರಗಳನ್ನು ಬರೀಲಿಕ್ಕೆ. ಸೊ ನೋಡ್ಕೊಡ್ರಿ. ಗಿಳಿಗೆ ವರ ನೀಡಿದವರು ಯಾರು? ಸರಿಯಾದ ಉತ್ತರ ಗಿಳಿಗೆ ವರ ನೀಡಿದವರು ಇಂದ್ರ. ಆರನೇ ಪ್ರಶ್ನೆ, ಈ ನಾಡಿನ ಬೆನ್ನೆಲುಬು ಯಾರು? ಸರಿಯಾದ ಉತ್ತರ ಈ ನಾಡಿನ ಬೆನ್ನೆಲುಬ ರೈತ ಅಥವಾ ಕೃಷಿಕ. ಪ್ರಶ್ನೆ ಏಳು, ಪುಟ್ಟರಾಜರ ಖಾದಿ ಬಟ್ಟೆ ತೊಡಲು ನಿರ್ಧರಿಸಿದ್ದು ಏಕೆ ಅಂತ ಕೇಳಿದರೆ ಸ್ವದೇಶಿ ಆಂದೋಲನಕ್ಕೆ ಕೈ ಜೋಡಿಸುವ ಸಲುವಾಗಿ ಪುಟ್ಟರಾಜರ ಖಾದಿ ಬಟ್ಟೆ ತೊಡಲು ನಿರ್ಧರಿಸಿದರು. ಪ್ರಶ್ನೆ ಎಂಟು, ಅಸ್ಪೃಶ್ಯತೆ ಆಚರಿಸುವ ಮನುಷ್ಯನಿಗೆ ಹಕ್ಕಿಗಳು ಯಾವ ಪಾಠ ಹೇಳುತ್ತವೆ? ಉತ್ತರ, ಅಸ್ಪೃಶ್ಯತೆ ಆಚರಿಸುವ ಮನುಷ್ಯನಿಗೆ ಹಕ್ಕಿಗಳು ಎಸ್ ಸ್ಪರ್ಶ ಸಂಜೀವಿನಿಯ ಪಾಠವನ್ನು ಹೇಳ್ತವೆ. ಪ್ರಶ್ನೆ ಒಂಬತ್ತು, ಗುರುರಾಜ ಕರಜಗಿ ಅವರ ಅಂಕನ ಬರಹದ ಶೀರ್ಷಿಕೆ ಯಾವುದು? ಸೊ ಉತ್ತರ, ಗುರುರಾಜ್ ಕರ್ಜಗಿ ಅವರ ಅಂಕನ ಬರಹದ ಶೀರ್ಷಿಕೆ ಕರುಣಾಳು ಬಾಬೆಳಕೆ. ಪ್ರಶ್ನೆ ಹತ್ತು, ಲಂಡನ್ನ ಭೂ ವಿಸ್ತೀರ್ಣ ಎಷ್ಟು? ಉತ್ತರ, ಲಂಡನ್ನ ಭೂ ವಿಸ್ತೀರ್ಣ ಆರುನೂರ ಹತ್ತು ಚದರ್ ಮೈಲಿಗಳು. ಪ್ರಶ್ನೆ ಹನ್ನೊಂದು, ಗೋಪಾಲನ ಗೆಳೆಯರು ಯಾರು? ಉತ್ತರ, ರಾಮು, ಕಿಟ್ಟಿ, ನಾನಿ, ಮಾಧು ಇವರು ಗೋಪಾಲನ ಗೆಳೆಯರು. ಪ್ರಶ್ನೆ ಹನ್ನೆರಡು, ಸಿದ್ಧಾರ್ಥ ಬುದ್ಧನಾದ ಪರಿಯನ್ನ ಕವಿ ಎಂತಹ ಕಥೆ ಎಂದು ಬಣ್ಣಿಸಿದ್ದಾರೆ? ಸಿದ್ಧಾರ್ಥ ಬುದ್ಧನಾದ ಪರಿಯನ್ನ ಕವಿ ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕತೆ ಎಂದು ಬಣ್ಣಿಸಿದ್ದಾರೆ. ಹದಿಮೂರು, ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ಹೇಗೆ ಸಿಂಗಾರಗೊಳ್ಳುತ್ತಾಳೆ? ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುತ್ತಾಳೆ. ಪ್ರಶ್ನೆ ಹದಿನಾಲ್ಕು, ಕುಣಿಗಲ್ ಕೆರೆ ಹೇಗೆ ಬಾಗಿದೆ? ಉತ್ತರ, ಕುಣಿಗಲ್ ಕೆರೆ ಬಾಳೆಹಣ್ಣಿನ ರೀತಿ ಬಾಗಿದೆ. ಪ್ರಶ್ನೆ ಹದಿನೈದು, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಇದು ಯಾರ ವಚನಗಳ ಅಂಕಿತನಾಮ? ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಇದು ಪೊನ್ನಲಿಗೆ ಸಿದ್ದರಾಮನ ಅಂಕಿತನಾಮ. ಪ್ರಶ್ನೆ ಹದಿನಾರು, ಬೃಹನ್ನಳೆಯ ವೇಷದಲ್ಲಿದ್ದವರು ಯಾರು? ಉತ್ತರ, ಬೃಹನ್ನಳೆಯ ವೇಷದಲ್ಲಿದ್ದವರು ಅರ್ಜುನ ಅಂತಕ್ಕಂಥದ್ದು ಉತ್ತರ ಆಗ್ತದೆ. ಹದಿನೇಳನೇ ಪ್ರಶ್ನೆ, ಎರಡು ಮೂರು ವಾಕ್ಯದಲ್ಲಿ ಉತ್ತರಗಳನ್ನು ಬರೀಬೇಕು. ಎಂಟು ಪ್ರಶ್ನೆಗಳಿರ್ತವೆ, ಒಂದೊಂದಕ್ಕೆ ಎರಡು ಅಂಕ.
ಸಾಮಾನ್ಯವಾದ ಲೋಕವರ್ತನೆ ಯಾವುದು? ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಗಿದ್ದು ದುರ್ಬಲಗಳಿಗೆ ಅಂದರೆ ಕಷ್ಟ ಬಂದಾಗ ಮಾಡಿದ ಉಪಕಾರ ಮರೆತು ಕೈಬಿಟ್ಟು ಹೋಗುವುದೇ ಸಾಮಾನ್ಯವಾದ ಲೋಕವರ್ತನೆ. ಪ್ರಶ್ನೆ ಹದಿನೆಂಟು, ಬಾಲಕ ಪುಟ್ಟಯ್ಯ ಕಣ್ಣುಗಳನ್ನು ಕಳೆದುಕೊಂಡಿದ್ದು ಹೇಗೆ? ಉತ್ತರ, ಬಾಲಕ ಪುಟ್ಟಯ್ಯನಿಗೆ ಹುಟ್ಟಿದ ಆರು ತಿಂಗಳಿಗೆ ಕಣ್ಣಿನ ರೋಗ ಬಂದಿತು. ಆವಾಗ ಬರೀ ನಾಟಿ ವೈದ್ಯ ಇತ್ತು. ಅವರು ಕಣ್ಣುಗುಡ್ಡೆಗೆ ನಾಯಿಯ ಮೈಯಲ್ಲಿರುವ ಹುಳು ಮುಟ್ಟಿಸಬೇಕೆಂದು ಹೇಳಿದರು. ಆಗ ಮುಟ್ಟಿಸುವಾಗ ಹುಳು ಕೈಜಾರಿ ಕಣ್ಣಿನ ಒಳಗೆ ಬಿದ್ದು ಬಿಟ್ಟವು. ಪುಟ್ಟಯ್ಯ ಕಣ್ಣುಗಳನ್ನು ಕಳೆದುಕೊಂಡನು. ಹತ್ತೊಂಬತ್ತು, ಬನದ ಗೋಪಾಲನ ವೇಷಭೂಷಣಗಳು ಹೇಗಿದ್ದವು? ಉತ್ತರ, ಬನದ ಗೋಪಾಲನು ನೋಡಲು ತುಂಬಾ ಸೊಗಸಾಗಿ ಕಾಣುತ್ತಿದ್ದನು. ತಲೆಯ ಮೇಲೆ ಸಣ್ಣದೊಂದು ಕಿರೀಟವಿತ್ತು. ಕಿರೀಟದಲ್ಲಿ ನವಿಲುಗರಿ ಇತ್ತು. ಕೈಯಲ್ಲಿ ಒಂದು ಕೊಳಲು ಇತ್ತು. ಇದು ಬನದ ಗೋಪಾಲನ ವೇಷಭೂಷಣಗಳು. ಪ್ರಶ್ನೆ ಇಪ್ಪತ್ತು, ಟವರ್ ಆಫ್ ಲಂಡನ್ ಅನ್ನ ನಿಗೂಢ ಸ್ಥಳ ಎಂದು ಏಕೆ ಕರೆಯುತ್ತಾರೆ? ಉತ್ತರ, ಮೂರು ನಾಲ್ಕು ಅಂತಸ್ತಿನ ಚೌಕಾಕಾರದ ಬೃಹತ್ ಕಟ್ಟಡದ ಮೇಲೆ ಟವರ್ಗಳಿವೆ. ಇದು ರಾಜರುಗಳು ತಮಗೆ ಆಗದವರನ್ನ ಕೊಲ್ಲಿಸಿದ ಜಾಗ. ರಾಜ ಮನೆತನಗಳಲ್ಲಿನ ವೈಷಮ್ಯ, ಅಸೂಯೆ, ಕೊಲೆ ಸುಲಿಗೆಗಳ ತಾಣವಿದು. ರಾಬರ್ಟ್ ಕ್ಲೈವ್ ಸಾವಿರದ ಏಳುನೂರ ಐವತ್ತೇಳರ ಪ್ಲಾಸಿ ಕದನದಲ್ಲಿ ವಶಪಡಿಸಿಕೊಂಡ ಶಸ್ತ್ರಾಸ್ತ್ರಗಳನ್ನು ಇಲ್ಲಿ ಇಡಲಾಗಿದೆಯಂತೆ. ಆದ್ದರಿಂದ ಇದನ್ನು ನಿಗೂಢ ಸ್ಥಳ ಎನ್ನುತ್ತಾರೆ. ಇಪ್ಪತ್ತೊಂದು, ಅಡಿಗರು ಹೇಡಿತನ ಮತ್ತು ಹೆಂತನ ಎಂದು ಯಾವುದನ್ನು ಕರೆದಿದ್ದಾರೆ? ಉತ್ತರ, ಅಡಿಗರು ಗಾಳಿ ಬಂದ ಕಡೆ ತೂರಿಕೊಳ್ಳುವುದು ಹೇಡಿತನವೆನ್ನುತ್ತಾರೆ. ಹಾಗೆ ದಾಳಿ ಬಂದೊಡನೆ ಶರಣಾಗುವುದನ್ನು ಹೆಂತನ ಎಂದು ಕರೆಯುತ್ತಾರೆ. ಇಪ್ಪತ್ತೆರಡು, ಮಾನವನ ಬದುಕು ಕರ್ಪೂರದಂತಿ ದಂತಿರಬೇಕು ಏಕೆ? ಕರ್ಪೂರ ತಾನು ಬೆಂಕಿಯಲ್ಲಿ ಉರಿದರೂ ಬೆಳಕನ್ನು ನೀಡುತ್ತಾ ಮೌನವಾಗಿ ಕರಗುತ್ತಾ ಇತರರಿಗೆ ಸಹಾಯ ಮಾಡ್ತದೆ. ದೇವರ ಪೂಜೆಗೆ ಆರತಿ ಬೆಳಗಲು ಪ್ರಮುಖ ಪಾತ್ರ ವಹಿಸುತ್ತದೆ. ಹಾಗೆಯೇ ಮಾನವರಾದ ನಾವು ಸಹ ಕರ್ಪೂರದಂತೆ ತಮಗೆ ಕಷ್ಟ ಬಂದರೂ ಸಹ ಇತರರಿಗೆ ಸಹಾಯ ಮಾಡಬೇಕು, ತಾನು ಮಾಡುತ್ತಿರುವ ಕಾರ್ಯವನ್ನು ಮೌನವಾಗಿ ಪೂರೈಸಬೇಕು ಎಂದು ಕವಿ ಹೇಳಿದ್ದಾರೆ. ಮುಂದಿನ ಪ್ರಶ್ನೆ ಇಪ್ಪತ್ತ್ಮೂರು, ವೈದ್ಯರು ತನ್ನ ವೃತ್ತಿಯ ಬಗ್ಗೆ ಹೆಂಡತಿ ರತ್ನಾಳಿಗೆ ಏನು ಹೇಳಿದರು? ಈ ವೈದ್ಯ ವೈದ್ಯ ವೃತ್ತಿ ದುಡ್ಡು ಗಳಿಸಬೇಕಾದುದಲ್ಲ, ಕೇವಲ ಸಮಾಜದ ಕ್ಷೇಮ ಸಾಧನೆಗಾಗಿ ಇರುವುದು. ಸಮಾಜದಿಂದ ನಮಗೆ ಬದುಕಿರುವ ಮಟ್ಟಿಗೆ ಏನಾದರೂ ದೊರೆತರೆ ಸಾಕು ಎಂದು ವೈದ್ಯರು ತನ್ನ ವೃತ್ತಿಯ ಬಗ್ಗೆ ಹೆಂಡತಿ ರತ್ನಾಳಿಗೆ ಹೇಳಿದರು. ಬದುಕು ಬದುವ ಬೇಲಿಯಲ್ಲಿ ಏನೇನು ಇದೆ? ಬದುಕು ಬದುವ ಬೇಲಿಯು ಹೊರಗೆ ಮರದ ಜೋಲಿಯನ್ನ ಅರಳಿದ ಹೂವಂತೆ, ಮಲಗಿ ಮಲ್ಲಿಗೆಯಂತೆ, ರೂಪು ತಾಯಿಯಂತೆ, ನೆರಳು ಕರುಳಿನಂತೆ ಮಡಿಲ ತೀರದಲ್ಲಿದೆ ಅಂತ ಬರಿಬೇಕು. ಇನ್ನು ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ, ಪ್ರಶಸ್ತಿಯನ್ನ ವಾಕ್ಯ ರೂಪದಲ್ಲಿ ಬರಿಬೇಕು. ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು, ಇದು ಬಂದೇ ಬರ್ತಕ್ಕಂಥದ್ದು. ಕಾಲ ಹತ್ತೊಂಬತ್ತು ನೂರ ಐವತ್ತೊಂದು, ಸ್ಥಳ ಹೇಡಿಯಾಲ ಗ್ರಾಮ. ಓಕೆನಾ? ಸೊ ಕೃತಿಗಳು ಯಾವ್ಯಾವ ಬರಿಬೋದು?
ಜೀವನ ದರ್ಶನ, ಕೈದಿವಿಗೆ, ಹುಟ್ಟು ಸಾವುಗಳ ಮಧ್ಯೆ, ಸಮಾಧಿಯ ಮೇಲೆ ಕಾಯಕ ದಾಸೋಹ. ಪ್ರಶಸ್ತಿಗಳು ಕರ್ನಾಟಕ ನಾಟಕ ಅಕಾಡೆಮಿಯ ಗೌರವ ಫೆಲೋಶಿಪ್, ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ, ಅಂತಾರಾಷ್ಟ್ರೀಯ ರೋಟರಿ ಸಂಸ್ಥೆಯ ಪಾಲ್ ಹ್ಯಾರಿಸ್ ಪ್ರಶಸ್ತಿ ಅಂತ ಡಾಕ್ಟರ್ ಸಿ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳಿಗೆ ಸಿಕ್ಕಿದೆ. ಇನ್ನು ಮುಂದಿನ ಪದ್ಯದ ಸಾರಾಂಶವನ್ನೇ ಬರೀಬೇಕು. ಇಪ್ಪತ್ತಾರನೇ ಪ್ರಶ್ನೆ, ನರನೊಳಗೆ ನಾರಾಯಣ ರೂಪಕೊಂಡು ತಿರೆಯೊಳಗೆ ಸುರಪುರದ ಮೈಸೂರು ನುಂಡು ಅಂತ ಇದೆ. ಸೊ ಇದನ್ನು ಬರೆಯುವಾಗ ತಾವೇನು ಬರೀಬೇಕು? ಈ ಮೇಲಿನ ಪದ್ಯ ಭಾಗವನ್ನ ಎಂ ಗೋಪಾಲಕೃಷ್ಣ ಅಡಿಗರ ಗುರಿ ಪದ್ಯದಿಂದ ಆರಿಸಲಾಗಿದೆ. ಅಡಿಗರು ಈ ಪದ್ಯದಲ್ಲಿ ನಾವು ಮಾನವರಲ್ಲಿ ದೈವತ್ವವನ್ನ ಕಾಣಬೇಕು, ಈ ಭೂಮಿಯಲ್ಲಿಯೇ ದೇವಲೋಕದ ಸುಖ ಅನುಭವಿಸಬೇಕು, ಸ್ವಾರ್ಥದ ಜೊತೆ ಜೊತೆಯಲ್ಲಿ ಪರರ ಹಿತಕ್ಕಾಗಿ ದುಡಿಯುವುದೇ ಜೀವನ. ಸಮಾಜದಿಂದ ಅನೇಕವನ್ನ ಪಡೆದ ನಾವು ಸಮಾಜಕ್ಕೆ ಏನನ್ನಾದರೂ ಕೊಡಬೇಕು, ಅದನ್ನು ಬಿಟ್ಟು ನಾವು ಏನನ್ನಾದರೂ ಮಾಡಿದರೆ ಸೊ ಏನಾಗ್ತದಪ್ಪ ಅಂದ್ರೆ ಎಸ್ ಏನು ಲಾಭ ಇಲ್ಲ ಅನ್ನೋದನ್ನ ನೀವು ಬರಿಬೇಕು. ಮುಂದಿನ ಪ್ರಶ್ನೆ, ಅಲಂಕಾರ ಸಮನ್ವಯಗೊಳಿಸಿ ಎಸ್ ಹೆಸರಿಸಬೇಕು. ಆಗ ತಾನೇ ಹಾಡಲು ಕರಿತ ಮರಿ ಕೋಗಿಲೆಯಂತೆ ಅಂತ ಇದೆ. ಸೊ ಎಂತೆ ಅಂದ್ರೆ ಉಪಮಾಲಂಕಾರ. ಹೇಗೆ ಬರಿತೀರಿ? ಉಪಮಾನ ಮರಿಕೋಗಿಲೆ, ಉಪಮೇಯ ಬಾಲಕ ಪುಟ್ಟಯ್ಯ, ಉಪಮಾವಾಚಕ ಪದ ಅಂತೆ, ಸಮಾನ ಧರ್ಮ ಹಾಡೋದು. ಸಮನ್ವಯ ಇಲ್ಲಿ ಉಪಮೇಯವಾದ ಬಾಲಕ ಪುಟ್ಟಯ್ಯನನ್ನ ಉಪಮಾನವಾದ ಮರುಕೋಗಿಲೆಗೆ ಹೋಲಿಸಿ ವರ್ಣಿಸಿರುವುದರಿಂದ ಇದು ಉಪಮಾಲಂಕಾರ ಅಂತ ಬರೀರಿ. ಇನ್ನು ಗಾದೆ ಮಾತು ವಿಸ್ತರಿಸಿ ಬರಬೇಕು. ಗುಣ ನೋಡಿ ಗೆಳೆತನ ಮಾಡು, ದುಡ್ಡಿಮೆ ದುಡಿಮೆಯೇ ದುಡ್ಡಿನ ತಾಯಿ. ಸೊ ಫಸ್ಟ್ ಈ ಎರಡು ಸಾಲುಗಳನ್ನು ಯಥಾವತ್ತಾಗಿ ನೀವು ಗಾದೆ ಮಾತು ಪ್ರಾರಂಭವಾದಾಗ ಬರೀಲೇಬೇಕು. ಗಾದೆ ವೇದಗಳಿಗೆ ಸಮ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗೋದಿಲ್ಲ. ನಮ್ಮ ಹಿರಿಯರ ಅನುಭವದ ಸಿರಿ ನುಡಿಯೇ ಗಾದೆ ಮಾತು. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಮ ತ್ರಿವಿಕ್ರಮನಂತೆ ಈ ಮೇಲಿನ ಗಾದೆ ಪ್ರಸಿದ್ಧವಾಗಿದೆ ಅಂತ ಬರೋದು. ಸೊ ಇಲ್ಲಿ ಗಾದೆ ಇದೆ, ಇದರಲ್ಲಿ ನಿದರ್ಶನ, ಮೌಲ್ಯ, ಮಹತ್ವ ಬರೀರಿ, ಖಂಡಿತವಾಗಿ ಮೂರಂಕ ನಿಮಗೆ ಕೊಡ್ತಾರೆ. ಇನ್ನು ಎರಡನೇದು ದುಡಿಮೆ ದುಡ್ಡಿನ ತಾಯಿ ಇದೆ. ಸೊ ಇದು ಕೂಡ ಸೇಮ್ ಫಸ್ಟ್ ಗಾದೆಗಳನ್ನು ಪ್ರಾರಂಭ ಮಾಡುವಾಗ ಈ ಎರಡು ಸಾಲುಗಳನ್ನ ಕಂಪಲ್ಸರಿ ಬರೀರಿ. ದುಡಿಮೆ ಅಂದರೆ ನಾವು ಶ್ರಮ ಪಡಬೇಕು, ಕೆಲಸ ಮಾಡಬೇಕು, ಕೆಲಸದಿಂದ ಫಲ ಸಿಗ್ತದೆ ಅನ್ನೋದನ್ನ ನಿದರ್ಶನ ಮಹತ್ವದಿಂದ ಬರೆದ್ರೆ ಖಂಡಿತವಾಗಿ ನಿಮಗೆ ಮೂರು ಅಂಕಗಳನ್ನ ಕೊಡ್ತಾರೆ. ಇನ್ನು ಮುಂದಿನದಾಗಿ ನಾವು ಏನು ಮಾಡೋಣ ಅಂದ್ರೆ ಸಂದರ್ಭ ಸಹಿತ ವಾಕ್ಯಗಳನ್ನ ನೋಡೋಣ. ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ, ಎಕ್ಸಾಮ್ಗೆ ಬಂದೇ ಬರೋ ಚಾನ್ಸಸ್ ಬಹಳನೇ ಇದೆ. ಅವರು ಯಾರಿಗೂ ಮೋಸ ವಂಚನೆ ಮಾಡುವವರಲ್ಲ ಅಂತ ಇದೆ. ನೋಡಿ, ಇದು ಎಸ್ ಅಶಿಮಶಿ ಕೃಷಿ ಅಂತಕ್ಕಂಥ ಪಾಠದ ವಾಕ್ಯ ಇದೆ. ಸೊ ವಾಕ್ಯ ಬರುವಾಗ ಆಯ್ಕೆ, ಸಂದರ್ಭ, ಸ್ವಾರಸ್ಯ ಅನ್ನೋದನ್ನ ನೀವೇನ್ ಮಾಡಬೇಕು, ಬರಿಬೇಕು. ಸ್ವಲ್ಪ ಪಾಸ್ ಮಾಡ್ಕೊಂಡಿದ್ದೀನಿ, ಏನ್ ಮಾಡ್ಕೊಡ್ರಿ ಅಂದ್ರೆ ನೋಡ್ಕೊಡ್ರಿ. ಎರಡನೇ ವಾಕ್ಯ, ಅವನು ಬಂದರೆ ಕರೆದುಕೊಂಡು ಹೋಗು ತಾಯಿ. ನೋಡಿ, ಈ ವಾಕ್ಯವನ್ನ ಎಸ್ ಪುಟ್ಟರಾಜ್ ಗವಾಯಿ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಪಂಚಾಕ್ಷರಿ ಗವಾಯಿ ಸಿದ್ದಮ್ಮನಿಗೆ ಹೇಳ್ತಾರೆ, ಅದು ಆಯ್ಕೆ ಆಯಿತು. ಇನ್ನು ಸಂದರ್ಭ ಸ್ವಾರಸ್ಯವನ್ನು ನೀವೇನ್ ಮಾಡಬೇಕು, ಇಲ್ಲಿ ಕೊಟ್ಟಿದ್ದೀನಿ, ಅದನ್ನು ನೋಡ್ಕೊಡ್ರಿ. ಮೂವತ್ತೊಂದು, ಇಲ್ಲಿ ವಾಸ್ತುಶಿಲ್ಪಿಯ ಕಲ್ಪನೆ ಸಾಕಾರಗೊಳ್ಳುತ್ತದೆ. ಸೊ ನೋಡಿ, ಇದು ಹಕ್ಕಿಗೂಡುಗಳ ನಿಗೂಢ ಜಗತ್ತು ಅಂತಕ್ಕಂಥ ಪಾಠದಿಂದ ಆರಿಸಲಾಗಿದೆ. ಸೊ ಈ ಮಾತನ್ನ ಲೇಖಕರು ಓದುಗರಿಗೆ ಹೇಳ್ತಾರೆ, ಅದರ ಸಂದರ್ಭ ಮತ್ತೆ ಸ್ವಾರಸ್ಯವನ್ನ ಸೊ ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಡ್ರಿ.
ನೆಕ್ಸ್ಟ್, ಸಿಡುಕು ಮುಡುಕನ ತೊರೆದು ಮೌನಿಯಾಗುವಂತಕ್ಕಂಥದ್ದಿದೆ. ಸೊ ಇದು ಸದ್ದು ಮಾಡದಿರುವಂತಕ್ಕಂಥ ಪದ್ಯದ ಒಂದು ಸಾಲು ಸಿ ಪಿ ಕೆ ಅವರು ಬರೆದಿದ್ದಾರೆ. ಓಕೆನಾ? ಕವಿ ನಮ್ಗೆ ಏನ್ ಮಾಡಿದಾರಪ್ಪ ಅಂದ್ರೆ ಓದುಗರಿಗೆ ಕಿವಿ ಮಾತನ್ನ ಹೇಳಿದ್ದಾರೆ, ಬುದ್ಧಿ ಮಾತು. ಇನ್ನು ಮುಂದೆ ಶಿವ ಶಿವ ಕಾದಿ ಗೆಲಿದವು ಅಂತಕ್ಕಂಥದ್ದಿದೆ. ಇದು ಆ, ನಿಟ್ಟೋಡದಲ್ಲಿ ಹಾಯ್ದನು ಬಿಟ್ಟು ಮಂಡೆಯಲ್ಲಿ ಅಂತಕ್ಕಂಥ ಪದ್ಯದಿಂದ ಎಸ್ ಏನ್ ಮಾಡಿದ್ದಾರೆ, ಆರಿಸಿಕೊಂಡಿದ್ದಾರೆ, ಅದನ್ನು ಸಹಿತ ನೋಡ್ಕೊಳ್ರಿ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಪದ್ಯ ನೀರ ಕಂಡಲ್ಲಿ ಕೂಡಲ ಸಂಗಮ ದೇವ ಮರದ ವಿದ್ದು ಫಲವೇನು ಚನ್ನಮಲ್ಲಿಕಾರ್ಜುನ. ಈ ಎರಡು ಹಾಡುಗಳನ್ನು ನೋಡ್ಕೊಳ್ರಿ. ವಚನಗಳಂತನೂ ಕೂಡ ಒಂದಾದ್ರೂ ನಿಮಗೆ ಬಂದೇ ಬರ್ತದ. ಆರಾಮಾಗಿ ನೀವು ಏನ್ ಮಾಡ್ತೀರಪ್ಪ ಅಂದ್ರೆ ನಾಲ್ಕು ಅಂಕಗಳನ್ನ ಗಳಿಸ್ತೀರಿ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರನ ಮೆಚ್ಚಿದರು ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮ ದೇವ. ಸೊ ಮರವಿದ್ದು ಅದನ್ನು ಕೂಡ ನೋಡ್ಕೊಳ್ರಿ. ಇನ್ನು ನಾಲ್ಕಂಕದ ಪ್ರಶ್ನೆಗಳಲ್ಲಿ ನಿಮಗೆ ಗೋಪಾಲ ಮತ್ತು ಬನದ ಗೋಪಾಲನ ನಡುವೆ ಸಂಭಾಷಣೆ ಅಥವಾ ನನ್ನ ಗೋಪಾಲ ಪಾಠದಲ್ಲಿ ಪ್ರಕೃತಿಯನ್ನ ಹೇಗೆ ವರ್ಣಿಸಲಾಗಿದೆ. ಸೊ ಇವು ಎರಡು ಕ್ವಶನ್ಸ್ ಇಂಪಾರ್ಟೆಂಟ್ ಇದಾವ. ಸೊ ನಾನು ನಿಮ್ಗೆ ಕೊಡ್ತೀನಿ, ಆಲ್ರೆಡಿ ನೀವು ಓದಿರ್ಬೋದು, ಇಲ್ಲಾಂದ್ರೆ ಇದನ್ನ ಸ್ವಲ್ಪ ಸ್ಕ್ರೀನ್ಶಾಟ್ ಆದ್ರೂ ತಕ್ಕೊಂಡು ಸಿಂಪಲ್ ಆಗಿ ಇಷ್ಟು ಎಂಟೆಂಟು ಸಾಲುಗಳನ್ನ ಬರೆದ್ರು ಕೂಡ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ನಾಲ್ಕಕ್ಕೆ ನಾಲ್ಕು ಅಂಕಗಳನ್ನ ಕೊಟ್ಟೆ ಕೊಡ್ತಾರೆ. ಬನದ ಗೋಪಾಲ ಈ ಪಾಠದ ಮೇಲೆ ಪ್ರಶ್ನೆ ಬಂದೇ ಬರ್ತದೆ. ಇನ್ನು ಗದ್ಯ ಭಾಗ ಇದೆ, ಅಗದಿ ಸಿಂಪಲ್ ಆಗಿರ್ತಕ್ಕಂಥ ಮೇಲೆ ಇರ್ತಕ್ಕಂಥ ಉದಾಹರಣೆಗಳನ್ನು ನೋಡಿ, ಶಬ್ದಗಳನ್ನು ನೋಡಿ, ಸೊ ಅವುಗಳನ್ನು ಹುಡುಕಾಡಿ. ಫಸ್ಟ್ ಆನ್ಸರ್ ಇದ್ರೆ ಸೆಕೆಂಡ್ ಇದೆ, ಮುಂದಿನ ಕಂಟಿನ್ಯೂ ಪಾರ್ಟ್ ಇರ್ತದೆ, ಅದು ನಿಮ್ಗೆ ಇರ್ತಕ್ಕಂಥ ಒಂದು ಎಸ್ ಟ್ರಿಕ್ಸ್. ಇನ್ನು ಎಸ್ ಪತ್ರಗಳಲ್ಲಿ ನಿಬಂಧಗಳಲ್ಲಿ ತ್ಯಾಜ್ಯ ವಸ್ತುಗಳ ನಿರ್ವಹಣೆ ನೋಡ್ಕೊಂಡೋಗಿ, ಇದು ಬರ್ತಕ್ಕಂಥ ಚಾನ್ಸಸ್ ಬಹಳ ಇದೆ. ಗ್ರಾಮ ಸ್ವರಾಜ್ಯನೂ ಕೂಡ ನೋಡ್ಕೊಂಡೋಗಿ, ನಿಮ್ಮ ಪುಸ್ತಕದಲ್ಲಿ ಆಲ್ರೆಡಿ ಅದನ್ನು ಅವ್ರು ಏನು ಮಾಡಿದ್ರು, ಕೊಟ್ಟಿದ್ರು. ಸೊ ನಿಬಂಧಗಳನ್ನು ಬರೆಯುವಾಗ ಮೊದಲು ಪೀಠಿಕೆ ಅಂತ ಹಾಕಿ ಅದನ್ನು ಅದರ ಬಗ್ಗೆ ಒಂದು ಎರಡು ಮೂರು ಸಾಲ ಬರಿಬೇಕು. ವಿಷಯದ ಬೆಳವಣಿಗೆ ಅಥವಾ ವಿಷಯ ನಿರೂಪಣೆ ಅಂತ ಹಾಕಿ ಸೊ ಗ್ರಾಮ ಸ್ವರಾಜ್ಯದ ಬಗ್ಗೆ ಬರಿಬೇಕು, ಕಡೆಗೆ ಉಪಸಂಹಾರವನ್ನ ಬರಿಬೇಕು. ಇಷ್ಟು ಬರೆದ್ರೆ ನಿಮ್ಗೆ ನಾಲ್ಕು ಅಂಕಗಳನ್ನ ಕೊಡ್ತಾರೆ. ಇದು ತ್ಯಾಜ್ಯ ವಸ್ತು ನಿರ್ವಹಣೆ ಬಗ್ಗೆ ಇರ್ತಕ್ಕಂಥದ್ದು. ಸೊ ತ್ಯಾಜ್ಯ ವಸ್ತು ನಿರ್ವಹಣೆ ಇಲ್ಲಿ ಪೀಠಿಕೆ ಹಾಕಿ, ವಿಷಯ ನಿರೂಪಣೆ, ಉಪಸಂಹಾರ, ಒಂದು ಪೇಜ್ ಅಷ್ಟು ನೀವು ಏನು ಮಾಡ್ಬೇಕಾಗ್ತದಪ್ಪ ಅಂತಂದ್ರೆ ಬರಿಬೇಕು. ವಾಕ್ಯಗಳು ಅರ್ಥಪೂರ್ಣ ಆಗಬೇಕು, ಕೊಟೇಶನ್ಸ್ ಇರಬೇಕು, ಓಕೆ, ಪಂಚುಯೇಷನ್ ಮಾರ್ಕ್ಗಳನ್ನು ಮಿಸ್ ಮಾಡ್ದೇನೆ ಗ್ರಾಮರ್ಗಳನ್ನು ನೀವೇನು ಮಾಡಬೇಕು, ಹೆಚ್ಚು ಒತ್ತನ್ನು ಕೊಡಬೇಕು. ಪತ್ರ ನೋಡಿ. ಸೊ ಫಸ್ಟ್ ಏನಿದೆ, ಎಸ್ ಕಾರ್ಯಾಲಯ ಪತ್ರ ಇದೆ, ಆಫೀಸಿಯಲ್ ಲೆಟರ್ ಇದೆ, ಒಂದು ಪರ್ಸನಲ್ ಲೆಟರ್ ಇದೆ. ಆಫೀಸಿಯಲ್ ಲೆಟರಲ್ಲಿ ನೀವೇನು ಭಾವಿಸಬೇಕು, ಅಪೇಕ್ಷಾ ಸರ್ಕಾರಿ ಪ್ರೌಢಶಾಲೆ ಹಾವೇರಿ. ಸೊ ಯಾರಿಗೆ ಪತ್ರ ಬರಿಬೇಕು, ಅರಣ್ಯ ಇಲಾಖೆ ಅಧಿಕಾರಿಗೆ. ಏಕೆ, ಶಾಲೆಯ ವನ ಮಹೋತ್ಸವಕ್ಕೆ ಮರಗಳನ್ನು ಕೊಡುವಂತೆ. ಸೊ ಫಸ್ಟ್ ಪತ್ರ ಬರೆಯುವಾಗ ನೀವೇನು ಮಾಡಬೇಕು, ಡೇಟನ್ನು ಹಾಕಬೇಕು. ಓಕೆನಾ? ಆಮೇಲೆ ಇಲ್ಲಿ ಇಂದ ಅಂತ ತಗೋಬೇಕು. ಆಲ್ರೆಡಿ ನಿಮಗೆ ಕೊಟ್ಟಿದ್ದಾರೆ ಅಪೇಕ್ಷಾ ಸರ್ಕಾರಿ ಪ್ರೌಢಶಾಲೆ ಹಾವೇರಿ. ಸೊ ಯಾರಿಗೆ ಬರಿ ಅಂದಿದ್ದಾರೆ, ತಾಲೂಕು ಅರಣ್ಯ ಅಧಿಕಾರಿಗಳು ಹಾವೇರಿ ಅಂತ ಬರೆದ್ರೆ ಸಾಕು. ಇಲ್ಲಿ ಮಾನ್ಯರೇ ಬರೀರಿ, ವಿಷಯ ಬರೀರಿ, ಏನು ವನ ಮಹೋತ್ಸವಕ್ಕೆ ಸಸಿಗಳನ್ನ ಕೊಡುವ ಕುರಿತು ಅಂತ ಬರೆದ್ರು ಕೂಡ ಸಾಕು. ಆಮೇಲೆ ನಮ್ಮ ಶಾಲೆಯಲ್ಲಿ ಈ ದಿನಾಂಕದಂದು ನಾವೇನ್ ಮಾಡ್ತಾ ಇದ್ದೀವಿ, ವನ ಮಹೋತ್ಸವ ಮಾಡ್ತಾ ಇದ್ದೀವಿ, ನಮ್ಮ ಶಾಲೆಗೆ ಇಂತಿಷ್ಟು ಮರಗಳು ಅವಶ್ಯಕತೆ ಇದೆ, ತಾವು ಕೊಡಬೇಕು ಅಂತ ವಿನಂತಿ ಅಂತ ಮಾಡಿ ಈ ಕಡೆ ಕೆಳಗೆ ಇಂತಿ ನಿಮ್ಮ ವಿಶ್ವಾಸಿ ಅಪೇಕ್ಷಾ ಬರೆದು ಈ ಕಡೆ ಸ್ಥಳ ದಿನಾಂಕ ಹಾಕಿದ್ರೆ ಪತ್ರ ಮುಗೀತದ. ಇನ್ನ ಎರಡನೇ ಪತ್ರ ಏನದಪ್ಪ ಅಂತಂದ್ರ ಎಸ್ ಗೆಳೆಯನಿಗೆ ಬರಿಬೇಕು. ಏನು, ನೀವು ಆದರ್ಶ, ವಿವೇಕಾನಂದ ಪ್ರೌಢಶಾಲೆ ಬಾಗಲಕೋಟೆ ವಿದ್ಯಾರ್ಥಿ. ಏನು ನಿಮ್ಮ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನಕ್ಕೆ ಬಾ ಅಂತ ಸಾಗರನಿಗೆ ಪತ್ರವನ್ನು ಬರಿಬೇಕು. ಸಾಗರ್ ಎಲ್ಲಿದ್ದಾನೆ? ದಾವಣಗೆರೆಯಲ್ಲಿ ಇದ್ದಾನೆ. ಸೊ ಫಸ್ಟ್ ಏನು ಬರೀತೀರಿ? ನಿಮ್ಮ ಹೆಸರು, ದಿನಾಂಕ ಸ್ಟಾಕ್ ಹಾಕಬೇಕು. ಆದರ್ಶ, ವಿವೇಕಾನಂದ ಪ್ರೌಢಶಾಲೆ ಬಾಗಲಕೋಟೆ, ಇದನ್ನ ಅವ್ರು ಕೊಟ್ಟಿದ್ದಾರೆ, don't worry. ಆಮೇಲೆ ಸೊ ಪತ್ರದ ಆರಂಭ ಈ ಥರ ಮಾಡಬೇಕು, ವೈಯಕ್ತಿಕ ಪತ್ರ, ಓಕೆನಾ? ಇಲ್ಲಿ ನಲ್ಮೆಯ ಗೆಳೆಯ, ಪ್ರೀತಿಯ ಗೆಳೆಯ ಬರೆದ್ರೂ ಕೂಡ ತಪ್ಪಿಲ್ಲ. ಆಮೇಲೆ ಪತ್ರದ ಒಡಲು ಮುಖ್ಯ ಭಾಗದಲ್ಲಿ ನಮ್ಮ ಶಾಲೆಗೆ ಈ ದಿನಾಂಕದಂದು ವಾರ್ಷಿಕ ಸ್ನೇಹ ಸಮ್ಮೇಳನ ಆಚರಿಸ್ತಾ ಇದ್ದೀವಿ, ಸೊ ಎಲ್ಲರೂ ಕೂಡ ಬರ್ತಾ ಇದ್ದಾರೆ, ನೀನು ಬಾ ಅಂತ ಬರೆದ್ರೆ ಸಾಕು. ಲಾಸ್ಟ್ ನಿಮ್ಮ ತಂದೆ ತಾಯಿಯವರಿಗೆ ನಮಸ್ಕಾರ ಹೇಳೋ ಬರೀರಿ, ವಂದನೆಗಳೊಂದಿಗೆ. ಈ ಕಡೆ ಇಂತಿ ನಿನ್ನ ಗೆಳೆಯ ಆದರ್ಶ ಅಂತ ಬರೀರಿ. ಸಾಗರ ಎಲ್ಲಿದ್ದಾನೆ? ದಾವಣಗೆರೆ. ಇವರಿಗೆ ಸಾಗರ ದಾವಣಗೆರೆ ಅಂತ ಬರೆದ್ರು ಕೂಡ ಸೊ ಕಂಪ್ಲೀಟ್ ಆಗಿ ಉತ್ತರ ಆಗ್ತದ. ಇಷ್ಟಿತ್ತು.